ನಮಸ್ಕಾರ ಸ್ನೇಹಿತರೆ, Anam Jyothi ಚಾನಲ್ಗೆ ಸ್ವಾಗತ. ಅಪಮೃತ್ಯುವಿನಿಂದ ರಕ್ಷಣೆಯನ್ನು ಪಡೆಯೋದಕ್ಕೋಸ್ಕರ ಯಮರಾಜನಿಗೆ ಗೌರವಾರ್ಥವಾಗಿ ಹಚ್ಚುವಂಥ ಈ ಯಮದೀಪಾರಾಧನೆಯನ್ನು ಯಾವ ದಿವಸ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಎಲ್ಲವನ್ನ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಅಕ್ಟೋಬರ್ 18ನೇ ತಾರೀಕು ಧನತ್ರಯೋದಶಿ ದಿವಸ ಸಂಜೆ ಸೂರ್ಯಾಸ್ತದ ನಂತರ ಸಂಜೆ 6:15 6:45 ಒಳಗಡೆ ಈ ಒಂದು ಯಮದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಈ ದೀಪವನ್ನು ಯಾಕೆ ನಾವು ಹಚ್ಚಬೇಕಂತ ಹೇಳಿದ್ರೆ, ದುರ್ಘಟನೆಗಳಿಂದ ಪಾರಾಗೋದಕ್ಕೆ ಹಾಗೆ ಅಪಮೃತ್ಯುವಿನಿಂದ ರಕ್ಷಣೆಯನ್ನು ಹೊಂದೋದಕ್ಕೋಸ್ಕರ ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಈಗ ಕೆಲವು ಮನೆಗಳಲ್ಲಿ ಇದ್ದಕ್ಕಿದ್ದಂತೆ ಅನಾರೋಗ್ಯ ಪೀಡಿತರಾಗಿ ಸಾವು ಸಂಭವಿಸುವಂಥದ್ದು, ಆಕ್ಸಿಡೆಂಟ್ಗಳಾಗುವಂಥದ್ದು, ಅಪಮೃತ್ಯು ಅನ್ನೋದು ಉಂಟಾಗುವಂಥದ್ದು, ಈ ರೀತಿಯೆಲ್ಲ ದುರ್ಘಟನೆಗಳು ನಡೆಯಬಾರ್ದು ಅನ್ನೋ ಕಾರಣಕ್ಕೆ ಈ ಒಂದು ಯಮದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಇನ್ನು ಇದನ್ನು ಮನೆ ಒಳಗಡೆ ಹಚ್ಚೋ ಹಾಗಿಲ್ಲ. ಮನೆಯ ಹೊರಭಾಗದಲ್ಲಿ, ಅಂದರೆ ಹೊಸ್ತಲಿನ ಹೊರಭಾಗದಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿ ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಇನ್ನು ದೀಪವನ್ನು ಹಚ್ಚುವಂಥ ಸ್ಥಳದಲ್ಲಿ ಶುದ್ಧವಾಗಿ ತೊಳೆದು ಆ ಜಾಗದಲ್ಲಿ ಒಂದು ಅರಿಶಿನವನ್ನು ಹಚ್ಚಿ ರಂಗೋಲಿಯನ್ನು ಬಿಡಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಕುಬೇರ ರಂಗೋಲಿಯನ್ನು ಬಿಡಬೇಕಾಗತ್ತೆ. ಆ ರಂಗೋಲಿಗೆ ಅರಿಶಿನ ಮತ್ತು ಕುಂಕುಮದಿಂದ ಅಲಂಕಾರವನ್ನು ಮಾಡಬೇಕಾಗತ್ತೆ. ಈ ರಂಗೋಲಿಯನ್ನು ಬಿಟ್ಟ ನಂತರ ಸುತ್ತ ನಾಲ್ಕು ಕಡೆಗಳಲ್ಲೂ ಕೂಡ ಇದಕ್ಕೆ ಒಂದು ಬಾರ್ಡರ್ನ ಕೂಡ ಬಿಡಬೇಕಾಗತ್ತೆ. ಆ ಬಾರ್ಡರ್ಗೂ ಕೂಡ ನೀವು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಬೇಕಾಗತ್ತೆ. ನೋಡಿ, ಪ್ರತಿಯೊಬ್ಬರೂ ಕೂಡ ಈ ಒಂದು ದೀಪವನ್ನು ತಪ್ಪದೇ ಹಚ್ಚಲೇಬೇಕು. ಯಾಕೆಂದರೆ ಈ ಅನಾರೋಗ್ಯ ಅನ್ನೋದು ಯಾರನ್ನೂ ಬಿಡೋದಿಲ್ಲ. ಅದೇ ರೀತಿ ಈ ಕಂಟಕಗಳು ಯಾರನ್ನೂ ಕೂಡ ಬಿಡೋದಿಲ್ಲ. ಒಂದಲ್ಲ ಒಂದು ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಈ ಕಂಟಕ ಅನ್ನೋದು ಇದ್ದೇ ಇರುತ್ತೆ. ಆದ್ದರಿಂದ ಈ ಕಂಟಕಗಳಿಂದ, ದುರ್ಘಟನೆಗಳಿಂದ ನಮ್ಮನ್ನು ಪಾರು ಮಾಡೋದಕ್ಕೋಸ್ಕರ ಈ ಒಂದು ದೀಪವನ್ನು ಪ್ರತಿಯೊಬ್ಬರೂ ಕೂಡ ತಪ್ಪದೇ ಹಚ್ಚಬೇಕಾಗತ್ತೆ. ಸಾವಿನಿಂದ ಪಾರಾಗೋದಕ್ಕೆ ಸಾಧ್ಯ ಇಲ್ಲ, ಆದರೆ ಕಂಟಕಗಳಿಂದ ಪಾರಾಗ್ಬೋದು. ಆದ್ದರಿಂದ ಈ ಒಂದು ದೀಪವನ್ನು ತಪ್ಪದೇ ಹಚ್ಚಬೇಕಾಗತ್ತೆ. ನೋಡಿ, ಈ ಬಾರ್ಡರ್ಗೆ ಹಾಗೆ ರಂಗೋಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡ ನಂತರ ಈ ರಂಗೋಲಿ ಮೇಲೆ ಎರಡು ವೀಳ್ಯದೆಲೆಯನ್ನು ಇಟ್ಕೊಳ್ತಾ ಇದ್ದೀನಿ. ಅದೇ ರೀತಿ ಅದರೊಳಗಡೆ ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ. ಇದು ಯಮನಿಗೋಸ್ಕರ ಹಚ್ತಾ ಇರೋ ದೀಪ ಆಗಿರೋದ್ರಿಂದ, ಹಾಗೆ ನಾವು ರಕ್ಷಣೆಗೋಸ್ಕರ ಈ ದೀಪವನ್ನು ಹಚ್ತಾ ಇರೋದ್ರಿಂದ ಇದರಲ್ಲಿ ಕಲ್ಲುಪ್ಪನ್ನು ಹಾಕ್ಕೋಬೇಕಾಗತ್ತೆ. ಆ ನಂತರ ಅದರಲ್ಲಿ ಒಂದು ದೀಪವನ್ನು ಇಟ್ಕೋಬೇಕು. ದೀಪ ಹೊಸದಾದರೂ ಪರವಾಗಿಲ್ಲ, ಅಥವಾ ನೀವು ಈಗಾಗಲೇ ಬಳಸಿರುವಂಥ ದೀಪ ಆದರೆ ಅದನ್ನು ತೊಳೆದುಬಿಟ್ಟು ಇಟ್ಕೋಬೇಕಾಗತ್ತೆ. ಇದರ ನಾಲ್ಕೂ ಬದಿಗಳಲ್ಲಿ ಅರಿಶಿನ ಮತ್ತು ಕುಂಕುಮವನ್ನು ಹಚ್ಕೋಬೇಕಾಗತ್ತೆ.
ಅರಿಶಿನ ಕುಂಕುಮವನ್ನು ಹಚ್ಕೊಂಡ್ಮೇಲೆ ಈ ದೀಪಕ್ಕೆ ನೀವು ಎಳ್ಳೆಣ್ಣೆಯನ್ನೇ ಬಳಸಬೇಕಾಗತ್ತೆ. ಇದಕ್ಕೆ ಬೇರೆ ಯಾವುದೇ ಎಣ್ಣೆಯನ್ನು ಬಳಸಬಾರ್ದು, ಇದಕ್ಕೆ ಎಳ್ಳೆಣ್ಣೆಯನ್ನೇ ನೀವು ಬಳಸಬೇಕಾಗತ್ತೆ. ಅದೇ ರೀತಿ ಜೋಡಿ ಬತ್ತಿಗಳು, ಎರಡು ಬತ್ತಿಯನ್ನು ಹೊಸ್ತು ಒಂದು ಬತ್ತಿಯನ್ನಾಗಿ ಮಾಡಿ ಮೂರು ಬತ್ತಿಗಳನ್ನು ಈ ರೀತಿ ಮೂರು ದಿಕ್ಕಿಗೂ ಕೂಡ ಈ ರೀತಿಯಾಗಿ ಇಟ್ಕೋಬೇಕಾಗತ್ತೆ. ಯಾಕೆಂದರೆ ಈ ದೀಪವನ್ನು ಆಯಸ್ಸು, ಆರೋಗ್ಯ ಮತ್ತು ಐಶ್ವರ್ಯಕ್ಕಾಗಿ ಹಚ್ತಾ ಇರೋದ್ರಿಂದ ಅವುಗಳ ಸಂಕೇತವಾಗಿ ಮೂರು ಬತ್ತಿಗಳನ್ನು ಹಚ್ಚಬೇಕಾಗತ್ತೆ. ಒಂದು ಬತ್ತಿ ಆರೋಗ್ಯಕ್ಕಾಗಿ, ಅಂದರೆ ಆರೋಗ್ಯವನ್ನು ವೃದ್ಧಿ ಮಾಡುವ ಅನ್ನೋ ಕಾರಣಕ್ಕಾಗಿ ಮೊದಲನೇ ಬತ್ತಿ, ಹಾಗೆ ಎರಡನೇ ಬತ್ತಿ ಆಯುಷ್ಯವನ್ನು ವೃದ್ಧಿ ಮಾಡೋದಕ್ಕೋಸ್ಕರ, ಅಂದರೆ ನಮ್ಮನ್ನು ಕಂಟಕಗಳಿಂದ ಪಾರು ಮಾಡಿ, ಅಪಮೃತ್ಯುವಿನಿಂದ ಪಾರು ಮಾಡಿ ಆಯಸ್ಸನ್ನು ವೃದ್ಧಿ ಮಾಡುವ ಅನ್ನೋ ಕಾರಣಕ್ಕೋಸ್ಕರ ಈ ಎರಡನೇ ಬತ್ತಿಯನ್ನು ಇಡಬೇಕಾಗತ್ತೆ. ಅದೇ ರೀತಿ ಐಶ್ವರ್ಯ ವೃದ್ಧಿಗೋಸ್ಕರ ಮೂರನೇ ಬತ್ತಿಯನ್ನು ಇಡಬೇಕಾಗತ್ತೆ. ಈ ರೀತಿ ಮೂರು ದಿಕ್ಕಿಗೂ ಮೂರು ಬತ್ತಿಯನ್ನು ಇಟ್ಟ ನಂತರ ಹೂಗಳಿಂದ ಈ ದೀಪವನ್ನು ಅಲಂಕಾರ ಮಾಡ್ಕೋಬೇಕಾಗತ್ತೆ. ಎಲ್ಲವನ್ನು ರೆಡಿ ಮಾಡಿಕೊಂಡ ನಂತರ ಈ ದೀಪವನ್ನು ಹಚ್ಕೋಬೇಕಾಗತ್ತೆ. ದೀಪವನ್ನು ಹಚ್ಕೊಂಡ ನಂತರ ನೀವು ಯಮಧರ್ಮರಾಯನಲ್ಲಿ ಈ ಒಂದು ಮಂತ್ರವನ್ನು ಹೇಳಿ ಬೇಡ್ಕೋಬೇಕಾಗತ್ತೆ. ಅದೇನಂತ ಹೇಳಿದ್ರೆ, ಮೃತ್ಯುನ ಪಾಶಹಸ್ತೇನ ಕಳೆಯೇ ನಾಯ ಮಮಾಹುತೆ ದೀಪಂ ದದಾಮಿ ಯಮಾಯಮ ಸುಖಂ ಮೇಸ್ಥು ಪಥ್ಯಪ. ಈ ಮಂತ್ರವನ್ನು ಹೇಳ್ಕೊಂಡು ಈ ದೀಪಕ್ಕೆ ಧೂಪ ದೀಪ ಆರತಿಯನ್ನು ಮಾಡಬೇಕಾಗತ್ತೆ. ಈ ಮಂತ್ರದ ಅರ್ಥ ಏನು ಅಂತ ಹೇಳಿದ್ರೆ, ನಮ್ಮನ್ನು ಅಪಮೃತ್ಯುವಿನಿಂದ ಪಾರು ಮಾಡಿ ನಮಗೆ ರಕ್ಷಣೆಯನ್ನು ನೀಡು ಅಂತ ಈ ಮಂತ್ರದ ಅರ್ಥ. ಈ ಮಂತ್ರವನ್ನು ಹೇಳ್ಕೊಂಡ ನಂತರ ನೀವು ಧೂಪ ದೀಪ ಆರತಿ ಎಲ್ಲ ಮಾಡಿದ ನಂತರ ಎಲ್ಲರೂ ಕೂಡ ಈ ದೀಪಕ್ಕೆ ಕೈ ಮುಗಿದು ಬೇಡ್ಕೋಬೇಕಾಗತ್ತೆ. ಯಮಧರ್ಮರಾಯ ನಮ್ಮನ್ನು ಅಪಮೃತ್ಯುವಿನಿಂದ ಪಾರು ಮಾಡಿ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ವೃದ್ಧಿ ಮಾಡುವಂತ ಬೇಡಿಕೊಂಡು ಈ ಒಂದು ದೀಪ ಹಚ್ಚಿದ ನಂತರ ನೀವು ತಿರುಗಿ ನೋಡದೆ ಮನೆ ಒಳಗಡೆ ಬಂದ್ಬಿಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ದೀಪ ಹಚ್ಚಿ ಹಿಂತಿರುಗಿ ನೋಡಬಾರ್ದು. ಇನ್ನು ಈ ದೀಪವನ್ನು ಮನೆಯ ಹೊಸ್ತಿಲಿನ ಹೊರಭಾಗದಲ್ಲಿ ದಕ್ಷಿಣಾಭಿಮುಖವಾಗಿ ಇಡಬೇಕು. ಅಂದರೆ ನೀವು ಮನೆ ಒಳಗಡೆಯಿಂದ ಹೊರಗಡೆ ಹೋಗಬೇಕಾದ್ರೆ ನಿಮ್ಮ ಬಲಭಾಗ, ಹೊರಗಿಂದ ಒಳಗೆ ಬರ್ತೀರಾ ಅಂದಾಗ ನಿಮ್ಮ ಎಡಭಾಗ, ಆ ಜಾಗದಲ್ಲಿ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಯಮನ ವಾಸಸ್ಥಾನ ದಕ್ಷಿಣ ಆಗಿರೋದ್ರಿಂದ ದಕ್ಷಿಣಕ್ಕೆ ಅಭಿಮುಖವಾಗಿ ಈ ಬತ್ತಿಗಳು ಉರಿಯೋ ರೀತಿಯಲ್ಲಿ ನೀವು ಇಡಬೇಕಾಗತ್ತೆ. ಇನ್ನು ನಿಮ್ಮ ಮನೆಯ ಮುಂದೆ ಕಾಂಪೌಂಡ್ ಒಳಗಡೆ ತುಂಬ ಜಾಗ ಇದೆ ಅಂತ ಹೇಳಿದ್ರೆ ಅಲ್ಲಿ ದಕ್ಷಿಣ ದಿಕ್ಕು ಎಲ್ಲಿ ಬರುತ್ತೆ ಅಂತ ನೋಡಿಕೊಂಡು ಅಲ್ಲಿ ಕೂಡ ಈ ಒಂದು ದೀಪಾರಾಧನೆಯನ್ನು ಮಾಡ್ಬೋದು. ಇನ್ನು ಈ ದೀಪವನ್ನು ಹಚ್ಚಬೇಕಾದ್ರೆ ಯಾವುದೇ ಕಾರಣಕ್ಕೂ ಮಕ್ಕಳನ್ನು ಹತ್ತಿರದಲ್ಲಿ ಬಿಟ್ಕೋಬಾರ್ದು. ಇನ್ನು ಇದಕ್ಕೆ ಬಳಸಿದಂಥ ಯಾವುದೇ ವಸ್ತುವನ್ನು ಮನೆ ಒಳಗಡೆ ತರೋ ಹಾಗಿಲ್ಲ.
ಇನ್ನು ಈ ದೀಪವನ್ನು ತುಂಬ ಆರೋಗ್ಯವಾಗಿರುವಂಥವ್ರು ಮಾತ್ರನೇ ಇದನ್ನು ಹಚ್ಚಬೇಕಾಗತ್ತೆ. ಅನಾರೋಗ್ಯ ಪೀಡಿತರು, ಸಣ್ಣ ಮಕ್ಕಳು, ವಯೋವೃದ್ಧರು, ಗರ್ಭಿಣಿ ಸ್ತ್ರೀಯರು ಈ ದೀಪಾರಾಧನೆಯನ್ನು ಮಾಡೋ ಹಾಗಿಲ್ಲ. ಯಾಕೆಂದರೆ ನಾವು ಮಾಡ್ತಾ ಇರೋದೇ ಆಯಸ್ಸು ಆರೋಗ್ಯ ವೃದ್ಧಿಗೋಸ್ಕರ, ಹಾಗೆ ಅಪಮೃತ್ಯುವಿನಿಂದ ಪಾರಾಗೋದಕ್ಕೋಸ್ಕರ. ಆದ್ದರಿಂದ ಯಾರು ತುಂಬ ಆರೋಗ್ಯದಿಂದ ಇರ್ತಾರೋ ಅವ್ರು ಮಾತ್ರನೇ ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಇನ್ನು ಈ ದೀಪ ಕಡಿಮೆ ಅಂದರೂ ಕೂಡ 1ರಿಂದ 2 ಗಂಟೆಗಳ ಕಾಲನಾದರೂ ಇದು ಉರಿಬೇಕಾಗತ್ತೆ. ಆದ್ದರಿಂದ ಸ್ವಲ್ಪ ದೊಡ್ಡ ದೀಪ ತಗೊಂಡು ಸ್ವಲ್ಪ ಎಣ್ಣೆಯನ್ನು ಜಾಸ್ತಿ ಹಾಕಿದ್ರೆ 2ರಿಂದ 3 ಗಂಟೆಗಳ ಕಾಲನಾದರೂ ಅದು ಉರಿಯುತ್ತೆ, ಅಥವಾ ಇಡೀ ರಾತ್ರಿ ಬೇಕಾದರೂ ಉರಿಬೋದು. ಇನ್ನು ಇದನ್ನು ನೀವಾಗೆ ತಣ್ಣಗೆ ಮಾಡೋದಕ್ಕೆ ಹೋಗಬೇಡಿ. ಸಂಜೆ ದೀಪ ಹಚ್ಚಿದ ನಂತರ ಮರುದಿನ ಬೆಳಗ್ಗೆ ಅದೇ ಶಾಂತವಾಗಿರುತ್ತೆ. ಆಗ ನೀವು ಇದಕ್ಕೆ ಬಳಸಿರೋ ಎಲ್ಲ ವಸ್ತು, ದೀಪ, ಉಪ್ಪು, ಹೂವು ಏನೆಲ್ಲ ಬಳಸಿದಿರೋ ಎಲ್ಲವನ್ನು ಕೂಡ ತೆಗೆದು ಒಂದು ಕವರ್ನಲ್ಲಿ ಹಾಕ್ಕೊಂಡೋಗಿ ಎಲ್ಲಾದರೂ ಯಾರೂ ತುಳಿದೇ ಇರೋ ಜಾಗದಲ್ಲಿ ಇದನ್ನು ವಿಸರ್ಜನೆ ಮಾಡಿ ಬರಬೇಕಾಗತ್ತೆ. ನೀವು ಬೇಕಿದ್ರೆ ಉಪ್ಪನ್ನು ಹರಿಯೋ ನೀರಿಗೆ ಬಿಡ್ಬೋದು ಅಥವಾ ಕರಗಿಸಿ ಒಂದು ಗಿಡಕ್ಕೆ ಕೂಡ ಹಾಕ್ಬೋದು. ಆದರೆ ಯಾವುದೇ ಕಾರಣಕ್ಕೂ ತುಳಿದೇ ಇರೋಂಥ ಜಾಗದಲ್ಲಿ ಇದನ್ನು ಹಾಕಿಬಿಟ್ಟು ಹಿಂತಿರುಗಿ ನೋಡದೆ ಮನೆಗೆ ವಾಪಸ್ಸು ಬಂದ್ಬಿಡಬೇಕಾಗತ್ತೆ. ಇನ್ನು ನಿಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳೇನಾದರೂ ಇದ್ದರೆ ಈ ದೀಪವನ್ನು ಹಚ್ಚಿದ ಮೇಲೆ ದೀಪದ ಹತ್ರ ಹೋಗೋದು, ಆ ಬತ್ತಿಯನ್ನು ಎಳೆಯೋದು ಅಥವಾ ಆ ಹೂಗಳು ಏನೇ ಒಂದು ವಸ್ತುವನ್ನು ಒಳಗಡೆ ತಂದು ಬಿಡೋದು, ಇದನ್ನೆಲ್ಲ ಮಾಡದೇ ಇರೋ ರೀತಿ ಎಚ್ಚರಿಕೆಯಿಂದ ಆದಷ್ಟು ನೋಡ್ಕೋಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ದೀಪಾರಾಧನೆಯನ್ನು ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಎಲ್ಲವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನೆಲ್ ನೋಡ್ತೀರಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಉಪಯುಕ್ತ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.